ಆಲ್ರೆಡಿ 524 ಏನು ಮಾಡಬೇಕು, ಅದಕ್ಕೆ ನಮ್ದು ಯಾವ ಥರದ ಬದಲಾವಣೆ ಇಲ್ಲ. 524 ನಾವು ಮಾಡೇ ಮಾಡ್ತೀವಿ. ಅದಕ್ಕೇನಾಗಿದೆ ಅಂತಂದರೆ ನೋಟಿಫಿಕೇಶನ್ ಆಗಬೇಕು. ನೋಟಿಫಿಕೇಶನ್ ಹಾಕಿರೋ ಮುಂಚಿತವಾಗಿ ಅಲ್ಲಿ ಕೆಲಸಗಳು ತಗೋಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ನಡೀತಾ ಇದೆ. ಅಕ್ವಿಷನ್ ವಿಚಾರದಲ್ಲಿ ಕೆಲವು ತಾರತಮ್ಯ ಇದೆ. ಚೀಫ್ ಮಿನಿಸ್ಟ್ರು ನಾಳೆ ನಾಳಿದ್ದು ಅಕ್ವಿಷನ್ ಅಂದರೆ ಬೆಂಗಳೂರಿಗಿಂತ ಜಾಸ್ತಿ ರೇಟು ಕೆಲವರೆಲ್ಲ ಕೋರ್ಟಲ್ಲಿ ತೆಗೆದುಕೊಂಡು ಬಂದಿದ್ದಾರೆ. 10 ಕೋಟಿ, 9 ಕೋಟಿ, 10 ಕೋಟಿ ಅಂತ ಹೆಂಗೆ ಸಾಧ್ಯ? ಇವೆಲ್ಲ ಕೆಲವು ನ್ಯೂನ್ಯತೆ ಇದೆ. ಸೊ ಕೆಲವರೆಲ್ಲ ಪ್ರಸ್ತಾವನೆ ಮಾಡಿದ್ದಾರೆ. ನಮ್ಗೆ ರೈತರಿಗೇನು ಹಾಕೊಂಡಿದ್ದಾರೆ, ರೈತರಿಗೆ ಹಿಂದೆ ಸರ್ಕಾರ ಏನು, ಬೊಮ್ಮಾಯಿ ಸರ್ಕಾರ ಏನು ತೀರ್ಮಾನ ಮಾಡಿದೆ, ಒಂದು ರೇಟ್ ಕೊಟ್ಟಿದೆ, ಅದನ್ನು ನಮ್ಮದೇನು ತಕರಾರೇನಿಲ್ಲ. ಈ ರೀತಿ ಕೆಲವೇನೋ ಇಂಟರ್ನಲ್ ಇದೆ. ನಾನು ಅದನ್ನೆಲ್ಲ ಹೇಳಿದ್ರೆ ಹೆಂಗೆ ಹೆಂಗೆ ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ನಾನು ಇವತ್ತು ಆಫೀಸರ್ಸ್ ಹತ್ರ ಮಾತಾಡ್ತಾ ಇದ್ದೀನಿ. ಸೋಮವಾರ ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕರೆದಿದ್ದಾರೆ, ಕೆಲವು ಪ್ರತಿನಿಧಿಗಳೆಲ್ಲ ಬಂದು ಭೇಟಿ ಮಾಡಬೇಕು ಅಂತಿದ್ದಾರೆ. ನನ್ನ ಹತ್ರ MLAಗಳು ಹೇಳಿದ್ದಾರೆ, ಆಯಿತು ಕೂತ್ಕೊಂಡು ಏನೋ ಒಂದು ವಯಾ ಮೀಡಿಯಾ ಮಾಡೋಣ ಅಂತ ಕೂಡ ಹೇಳಿದ್ದಾರೆ. ಬೇಡಿಕೆ 100 ಬೇಡಿಕೆ ಇಡಲಿ, ಕಾನೂನು ಚೌಕಟ್ಟಿನಲ್ಲಿ ಕಾರ್ಯರೂಪವಾಗಿ ಪರಿಸ್ಥಿತಿ ಗಮನದಲ್ಲಿಟ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ ಮಾಡ್ತೀನಿ. ನಮ್ದು 524 ಅಡಿ ಏನು ನಮ್ಮ ಈ ಚಿಂತನೆ ಇದೆ, ನಮ್ಮ ಆದೇಶ ಇದೆ, ಅದನ್ನು ಕೇಂದ್ರ ಸರ್ಕಾರದವರು ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು. ಮಾಡಿದವರೆಗೂ ನಾವೆಲ್ಲ ಥರದ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಳ್ತೀವಿ. ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಅವರು 6,000 ಕೋಟಿ ಕೊಡಬೇಕಾಯ್ತು. ಈ ವರ್ಷ ಬರೀ 16,000 ಕೋಟಿ ಇಟ್ಟಿದೆ. 21,000 ಕೋಟಿಯಿಂದ 16,000 ಕೋಟಿ ಹಿಡಿದಿದೆ. ನಾವು ಖಂಡಿತ ಅದನ್ನು ನಾವು ಮಾಡ್ತೀವಿ.